ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ you times Kannada, ನಾನು ಪವಿತ್ರ ಕೆ. ಇವತ್ತು ನಮ್ಮ ಜೊತೆಗೆ ಒಬ್ಬ ಸ್ಪೆಷಲ್ ಪರ್ಸನ್ ಜಾಯಿನ್ ಆಗಿದ್ದಾರೆ. ಸೊ ಇವರು ಅದ್ದೂರಿಯಾಗಿ ಎಂಟ್ರಿ ಕೊಟ್ಟು ಭರ್ಜರಿಯಾಗಿ ಸೌಂಡ್ ಮಾಡಿ ತಮ್ಮ ಪೊಗ್ರನ್ನ ತೋರಿಸಿದ್ದಾರೆ. ಅಂಡ್ ಇವಾಗ ಕೇಡಿಯಾಗಿ ನಮ್ಮೆಲ್ಲರನ್ನ ರಂಜಿಸೋಕೆ ಬಂದಿದ್ದಾರೆ. Yes, is none other than action prince Dhruva Sarja. So ನಾವಿವತ್ತಿದ್ದೀವಿ ಕೋನೆಪುರ ಕೋರಗೊಂಡಹಳ್ಳಿಯ ಶ್ರೀ ಕಾಶಿ ವಿಶ್ವೇಶ್ವರ ದೇವಾಲಯದಲ್ಲಿ. ಸೊ ಇವತ್ತು ಇವರು ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ನಾವು ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಕೋಲಾರಕ್ಕೆ first of all welcome. And ಹೇಗಿದ್ದೀರಾ ಸರ್? ಇವತ್ತು ತುಂಬಾ ಡಿಫ್ರೆಂಟ್ ಗೆಟಪ್ ಅಲ್ಲಿ ಕಾಣಿಸ್ತಾ ಇದ್ದೀರಾ. ಸೊ ಏನ್ ಸರ್ ಸಮಾಚಾರ?
ಕೋಲಾರಕ್ಕೆ ಬಂದಿದ್ದೀವಿ, ನೀವೇ ಹೇಳ್ದಂಗೆ. ಹೋದ ವರ್ಷನೂ ಬಂದಿದ್ದೆ. ಇವತ್ತು ಅಮಾವಾಸ್ಯೆ. ಆ, ಅದೇ ಹೇಳ್ದಂಗೆ ಭಗವಂತನ ಅನುಗ್ರಹ ಇಲ್ಲದೆ ಏನೂ ಆಗಲ್ಲ. ಇವತ್ತು ಆ, ಒಳ್ಳೆ ಪೂಜೆ ಆಯಿತು, ಹೋಮ ಆಯಿತು. ನಮ್ಮ ಶಿವಕುಮಾರ್ ಗುರುಗಳು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು ನಮ್ಮ ಆ, ದೇವರಾಜ್ ಅಣ್ಣನಿಂದ. ಸೊ ಡೆಸಿಗ್ನೇಷನ್ ಬಿಟ್ಬಿಡೋಣ, ಡಿ ಸಿ ಪಿ ಅನ್ನೋದೆಲ್ಲ ಬಿಟ್ಬಿಟ್ರೆ he has a great he is a great human being first firstly and ತುಂಬ ಒಳ್ಳೆ ವಿಷನ್ ಇರೋವಂಥ ವ್ಯಕ್ತಿ and he is very very genuine. So ಅವ್ರುಗಳಿಂದ ನಮಗೆ ತುಂಬ ತಿಳ್ಕೊಳ್ಳೋದಿತ್ತು. ಆ್ಯಂಡ್ ಅಫ್ಕೋರ್ಸ್ ಭಗವಂತನ ಹತ್ರ ಬರೋದು ಆ, ಆ, ಇದ್ದೇ ಇರತ್ತಲ್ಲ, ಏನಾದರೂ ಕೇಳ್ಕೊಳ್ಳೋದು, ಯಾರಿಗೂ ಹೇಳೋಕ್ಕಾಗ್ದಿರೋ ಅಂಥದ್ದು. ಮನುಷ್ಯ ಅಂದಮೇಲೆ ಕಷ್ಟ ಸುಖ ಅನ್ನೋದೆಲ್ಲ ಇರುತ್ತೆ. ಆ, ಸುಖ ಎಲ್ಲರ ಹತ್ರ ಹಂಚ್ಕೊಬೋದು, ಕಷ್ಟ ಭಗವಂತನ ಹತ್ರ ಮಾತ್ರ ಹಂಚ್ಕೊಳಕ್ಕಾಗೋದು.
ಸೊ ಸರ್, ನೀವು ಹೇಳಿದ್ರೆ ಆಕ್ಚುಲಿ ದೇವ್ರ ಹತ್ರ ಕೇಳ್ಕೊಳಕ್ಕೆಲ್ಲ ಇರುತ್ತೆ, ಯಾರು ಕೇಳಬಾರ್ದು, ಬಟ್ ನಾನು ಕೇಳ್ತಿದ್ದೀನಿ. ಸೊ ಏನ್ ಸಂಕಲ್ಪ ಮಾಡ್ಕೊಂಡ್ರಿ ಅಂತ ಹೇಳ್ಬೋದಾ? For the what special you are coming today ಅಂತ?
ಇಲ್ಲ, ಯಾರಿಗೂ ಯಾರು ಕೇಳಬಾರ್ದು. ನನಗೆ ಯಾರು ಸ್ಪೆಷಲ್ ಅಲ್ಲ, ನಾನು ಯಾರಿಗೂ ಹೇಳಲ್ಲ.
ಸರ್, ಆಕ್ಚುಲಿ ಸರ್, ಯಾ ಎಲ್ಲರಿಗೂ ಗೊತ್ತಿದೆ. So K D movie trailer already release ಆಗಿದೆ. ಅಲ್ಲಿ ಲೈಕ್ ಆ ವೈಬ್ಸ್ನ ನೋಡಿದೆ, ತುಂಬಾ ಎಲ್ಲರಿಗೂ ಎಂಥವ್ರಿಗೂ ರೋಮಾಂಚನ ಆಗುತ್ತೆ. ಸೊ ಕೆ ಡಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಆಗಿದೆ. ರಿಲೀಸ್ ಡೇಟ್ ಇನ್ನೇನು ಅನೌನ್ಸ್ ಮಾಡಬೇಕು. ಸೊ ನಮ್ಮ ಡೈರೆಕ್ಟ್ರು ಅನೌನ್ಸ್ ಮಾಡಲಿ ಅಂತ ಕಾಯ್ತಾ ಇದ್ದೀವಿ.
ಸೊ ಆಕ್ಚುಲಿ ಮೂವಿಯಲ್ಲಿ ಈವನ್ ಬಾಲಿವುಡ್ ಆಕ್ಟ್ರೆಸ್ ಶಿಲ್ಪಾ ಶೆಟ್ಟಿ ಅವರಿದ್ದಾರೆ, ಸಂಜಯ್ ದತ್ತ ಅವರಿದ್ದಾರೆ, ರವಿಚಂದ್ರನ್ ಅವರಿದ್ದಾರೆ, ಅರವಿಂದ್ ಸರ್, ರಮೇಶ್ ಅರವಿಂದ್ ಸರ್ ಅವರಿದ್ದಾರೆ. ಸೊ ಈ ಮೂವಿ ಓವರ್ ಆಲ್ ಲೈಕ್ ಹೇಗಿರುತ್ತೆ ಅಂದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಥವಾ ಓನ್ಲಿ ಮಾಸ್ ಎಂಟರ್ಟೈನ್ಮೆಂಟ್, ಅಂಡ್ ಇದು ಕೂಡ ಲೈಕ್ ಹೇಗಿರುತ್ತೆ ಅಂತ ಸರ್ ಸಿನಿಮಾ?
ಮ್ಯಾಮ್, ಒಂದು ಕಮರ್ಷಿಯಲ್ ಮೂವಿ. ಆಮೇಲೆ ಆ, ಸನ್ನಿಧಿಯಲ್ಲಿ ಇದ್ದೀವಿ. ಇಲ್ಲಿ ನಾವು ಸಿನಿಮಾ ಪ್ರಚಾರ ಮಾಡ್ಕೊಳ್ಳೋದು ಬೇಡ. ಸೊ ಇಲ್ಲಿ ದೇವಸ್ಥಾನ ದೇವಸ್ಥಾನದಲ್ಲೇ ಬಿಟ್ಬಿಡೋಣ. ಹಾಂ, thank you so much. Jai Shriram.
Sir, ಒಂದ್ ನಿಮಿಷ. ಅಂಡ್ ಕೋಲಾರ ಜನ, ಸೊ ಕೋಲಾರ ಹೇಳ್ಬೇಕು ಅಂತಂದ್ರೆ ಎಲ್ಲಾ ಭಾಷೆಗಳನ್ನ ಪ್ರೀತಿಸಿ ಅಪ್ಕೊಳ್ಳುವಂತಹ ಜನ ಕೋಲಾರದ ಜನ. ಸೊ ಈ ಒಂದು ಸಿನಿಮಾ ಸಿನಿಮಾದ ಮೂಲಕ ಅಂದ್ರೆ ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕೆ ಡಿ ಸಿನಿಮಾದ ಬಗ್ಗೆ?
ಎಲ್ಲ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ.
ಸರ್, ಅಂಡ್ ಲಾಸ್ಟ್ ಕ್ವೆಶನ್, ನಿಮಗೆ ಕೋಲಾರದ ನಂಟು ಹೇಳ್ಬೇಕು ಅಂದ್ರೆ ಲಾಸ್ಟ್ ಟೈಮ್ ಯುಗಾದಿ ಉತ್ಸವಕ್ಕೆ ಬಂದಿದ್ರಿ ಅಂಡ್ ಸೇಮ್ ಟೈಮ್ ದೇವರಾಜ್ ಸರ್ ನಿಮ್ಮನ್ನ ಕರೆಸಿದ್ರು. ಸೊ ದೇವರಾಜ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅಥವಾ ಕೋಲಾರದ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದ್ ಎರಡು ಲೈನ್.
ದೇವರಾಜಣ್ಣನ ಬಗ್ಗೆ ಹೇಳಿದ್ದೀನಿ ಅಲ್ಲ, ತುಂಬ ದೊಡ್ಡ ವಿಷನ್ ಇರೋವಂಥ ಒಂದು ಬ್ರದರ್ ಫೀಲ್ ಬರುತ್ತೆ. ಆ, ಕೋಲಾರ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟು ಸ್ನೇಹಿತರಿದ್ದಾರೆ. ನಮ್ಮ ತಂದೆಗೆ ಆಗಲಿ ಎಲ್ಲ ರಿಲೇಟಿವ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಆ, ಮುಂಚೆ ಆ, ಕಟಾರ್ಪಾಳ್ಯ ನನ್ನ ಫ್ರೆಂಡ್ಸ್ ಎಲ್ಲ ಇವಾಗಲೂ ಅಲ್ಲೇ ಇದ್ದಾರೆ. ಸೊ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಸೊ ಕೋಲಾರ, ಅಫ್ಕೋರ್ಸ್ ಕೋಲಾರ ಬಗ್ಗೆ ಇನ್ನೇನು ಹೇಳೋದಿದೆ, ಫ್ರೆಂಡ್ಸೇ ಇದ್ದಾರೆ ಅಂದಮೇಲೆ ಮುಗೀತಲ್ಲ.
ಸೊ ಪ್ರೇಮ್ ಸರ್ ನಿರ್ದೇಶನ ಮಾಡ್ತಾ ಇರುವಂತಹ ಕೆ ಡಿ ಸಿನಿಮಾ. ಸೊ ಈ ಸಿನಿಮಾದಲ್ಲಿ ನಮ್ಮ ಸರ್ ಅಭಿನಯಿಸ್ತಾ ಇದ್ದಾರೆ. ಸೊ ಈ ಒಂದು ಸನ್ನಿಧಿಯಲ್ಲಿ ಶ್ರೀ ಕೋರಗೊಂಡಹಳ್ಳಿ ಕಾಶಿ ವಿಶ್ವನಾಥ ಸ್ವಾಮಿ ಇಡೀ ಟೀಮ್ಗೆ ಅಂಡ್ ನಿಮ್ಮ ಮುಂದೆ ಬರುವ ಎಲ್ಲ ಪ್ರಾಜೆಕ್ಟ್ಸ್ಗೆ ಸಕ್ಸಸ್ ಕೊಡ್ಲಿ ಅಂತ ನಾವು ಕೇಳ್ಕೊತೀವಿ sir. Thank you so much.
Thank you so much. ನಿಮಗೂ all the best and thanks for your time. ಎಲ್ಲ ವೀಕ್ಷಕರಿಗೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, I love you, Jai Shriram.
So ಇದಿಷ್ಟು ಅರ್ಜ್ Dhruva Sarja ಸರ್ ಅವರ ಮಾತುಗಳಾಗಿತ್ತು. ಸೊ ಅವರ ಕೆ ಡಿ ಸಿನಿಮಾ ಬಹಳಷ್ಟು ಸಕ್ಸಸ್ ಕಾಣ್ಲಿ, ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ತಾ ಇದೆ. ಸೊ ಜನ ಸಾಗರದಲ್ಲಿ ಅವರ ಒಂದು ಮೂವಿ ಸಕ್ಸಸ್ ಕಾಣ್ಲಿ ಅನ್ನೋದು you times ಕನ್ನಡದ ಆಶಯ. ನಮಸ್ಕಾರ.